ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಆಬಾಹುಪುರುಷಾಕಾರಂ ಶಂಖಚಕ್ರಾಸಿದಾರಿಣಂ ಸಹಸ್ರಶಿರಸಂ ಶ್ವೇತಂ ಪ್ರಣಮಾಮಿ ಪತಂಜಲಿಂ. ಹರಿ ಓಂ. N K R T V Kannada ವೀಕ್ಷಕರಿಗೆ ಯೋಗ ಪಥಕ್ಕೆ ಸ್ವಾಗತ, ಸುಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಮಂಡಿ ನೋವು ಮತ್ತು ಅದರ ಪ್ರಿವೆನ್ಷನ್ ಅಂದರೆ ನಿವಾರಣೆ ಯಾವ ರೀತಿ ಮಾಡ್ಕೊಳ್ಳೋದು ಅದನ್ನು ನೋಡೋಣಂತೆ. ಮೊದಲಿಗೆ ಮಂಡಿ ನೋವು ಅಂತ ಅಂದ ತಕ್ಷಣ ನಮಗೆ ನಾವು ಬಹಳ ಏನು ಮಾಡ್ತೀವಿ ಅಂದರೆ, ಮಂಡಿ ನೋವು ಬಂದರು ಬಂದರೆ ನಾವು ಅದನ್ನು ಬಹಳ ಅವಾಯ್ಡ್ ಮಾಡೋದು ನೋಡ್ತೀವಿ. ಪ್ರಾರಂಭದಲ್ಲಿ ಮಂಡಿ ನೋವು ಚಿಕ್ಕದಾಗಿ ನಮ್ಮ ಬಲ ಒಳ ಮೊಣಕಾಲಿನ ಅದು ಇದು ಮಂಡಿಯ ಒಳಭಾಗದಲ್ಲಿ ಈ ಭಾಗದಲ್ಲಿ ನೋವು ಮೊದಲು ಪ್ರಾರಂಭ ಆಗೋದು. ಈ ನೋವು ಇಲ್ಲಿ ಪ್ರಾರಂಭ ಆದಾಗೆ ನಾವು ಸಾಧಾರಣ ಏನು ಮಾಡ್ತೀವಿ ಅಂತಂದರೆ ಸ್ವಲ್ಪ ಎಣ್ಣೆ ಹಚ್ಚೋದು ಅಥವಾ ಕೈಯಿಂದ ಹಿಂಗೆ ಒತ್ತೋದು, ಈ ಥರದ್ದು ನಾವು ಭಾಳ ಅಭ್ಯಾಸ ಮಾಡ್ತಾಯಿರ್ತೀವಿ. ಅಥವಾ ಮನೇಲೇ ಮನೇಲೇ ನಾವು ಒಂದು ಸ್ವಲ್ಪ ಪ್ರಿಕಾಷನ್ಸನ್ನು ತಗೊಂಡು ನಾವು ನೋಡ್ತಾ ಇರ್ತೀವಿ. ಈ ಭಾಗದಲ್ಲಿ ನೋವು ಬಂದಾಗೆ ನಾವು ಬಹಳ ಎಚ್ಚರ ಆಗಿರಬೇಕು. ಯಾಕಂದರೆ ಇದು ಕೆಲವೊಮ್ಮೆ ಕಾರಣ ಆಗುತ್ತೆ ಮೊಣಕಾಲು ನೋವು, ಅಂದರೆ ಮಂಡಿಯ ನೋವು ಪ್ರಾರಂಭೋತ್ಸವ ಆಗೋದಕ್ಕೆ ಅದು ಒಳಭಾಗದಿಂದ ಹೋಗಿ ಹೊರಗಡೆ ಹೋಗುತ್ತೆ. ಈ ಕಡೆಗೆ ಇಲ್ಲಿಂದನೇ ಪ್ರಾರಂಭ ಆಗೋದು, ಮೊದಲು ಇಲ್ಲಾಗುತ್ತೆ, ನಂತರ ಈ ಮಂಡಿಯ ಕೆಳಭಾಗದಲ್ಲಿ ಅಥವಾ ಮಂಡಿಯ ಹೊರಭಾಗದಲ್ಲಿ ಅಥವಾ ಮಂಡಿಯ ಮೇಲ್ಭಾಗದಲ್ಲಿ, ಕೆಲವೊಮ್ಮೆ ಮಂಡಿಯ ಹಿಂಭಾಗದಲ್ಲೂ ನೋವು ಕಾಣ್ತಾ ಹೋಗುತ್ತೆ. ಸೊ ಈ ಥರ ನೋವು ಬಂದಾಗೆ ನಾವು ಆದಷ್ಟು ಎಚ್ಚರ ಇರಬೇಕು. ನಾವು ನೋವು ಕಡಿಮೆ ಇದ್ದಾಗೆ ಡಾಕ್ಟ್ರ್ ಹತ್ರ ಹೋಗೋದಾಗಲಿ ತೋರಿಸ್ಕೊಂಡು ಬಂದರೆ ಸೊ ನಮ್ಗೆ ಗೊತ್ತಾಗುತ್ತೆ ಏನಾಗಿದೆ ಅಂತ. ನಾವೇ ಸ್ವತಃ ಡಾಕ್ಟ್ರ್ ಆಗೋದಲ್ಲ, ನಾವು ಹೋಗಿ ತೋರಿಸ್ಕೊಂಡು ಬರಬೇಕು. ತೋರಿಸ್ಕೊಂಡು ಬಂದಾಗ ನಮಗೆ ಗೊತ್ತಾಗುತ್ತೆ. ಒಂದು ಎಕ್ಸ್ರೇ ಅಂತ ತೆಗಿತಾರೆ. ಎಕ್ಸ್ರೇ ತೆಗೆದಾಗ ನಮಗೆ ಒಳಗಡೆ ಏನಾಗಿದೆ ಅನ್ನೋದು ತಿಳ್ಕೊಳ್ಬೋದು. ಅಥವಾ ಲಿಗಮೆಂಟ್ ಏನಾದ್ರು ಟೇರ್ ಆಗಿದೆಯಾ, ಅಥವಾ ಮೂಳೆಗಳ ಸಮಸ್ಯೆ ಏನಾದರೂ ಏನಾದ್ರು ಆಗಿದೆಯಾ, ಮೂಳೆಗಳಲ್ಲಿ ಗೊಜ್ಜೇನಾದ್ರು ಕಡಿಮೆ ಆಗಿದೆ, ಅದಕ್ಕೆ ಸೈನೋವಿಲ್ ಫ್ಲೂಯಿಡ್ ಅಂತ ಕರೀತಾರೆ, ಆ ಫ್ಲೂಯಿಡ್ ಏನಾದ್ರು ಕಡಿಮೆ ಆಗಿದೆಯಾ, ಅಥವಾ ಮಂಡಿ ಎರಡೂ ಮೊಣಕಾಲಿನ ಮಧ್ಯದಲ್ಲಿರುವಂಥ ಗ್ಯಾಪ್ ಏನಾದರೂ ಕಡಿಮೆ ಆಗಿದೆಯಾ ಅದನ್ನು ನಾವು ಮೊದಲು ನೋಡ್ಕೋಬೇಕು. ನೋಡ್ಕೊಂಡಿದ ನಂತರ ನಾವು ಯಾವ ರೀತಿ ಅದರಿಂದ ನಾವು ಯಾವ ರೀತಿ ಪರಿಹಾರ ಪಡಿಬೋದು, ಅಂದರೆ ಯಾವ ರೀತಿ ಮೆಡಿಸಿನ್ ತಗೋಬೇಕು ಅಥವಾ ಯಾವ ಯಾವುದೇ ಯಾವ ಬ ಯಾವ ಥರದ ಒಂದು ಎಕ್ಸಸೈಸ್ ಅಥವಾ ಯೋಗದ ಅಭ್ಯಾಸಗಳು ಯಾವ ರೀತಿ ಅಭ್ಯಾಸ ಮಾಡಬೇಕು ಅದನ್ನು ನಾವು ಮೊದಲು ತಿಳ್ಕೋಬೇಕು. ಇದನ್ನು ತಿಳ್ಕೊಂಡಾದ ನಂತರ ನಾವು ಅದನ್ನು ಮುಂದಕ್ಕೆ ಇನ್ನೂ ಇನ್ನೂ ಯಾವ ರೀತಿ ಅಭ್ಯಾಸ ಮಾಡಬೇಕು ಅನ್ನೋದನ್ನು ನೋಡಬೇಕು. ನಾವು ನಾವೇ ಸ್ವತಃ ಡಾಕ್ಟ್ರ್ ಆಗೋದು ಒಳ್ಳೆಯದಲ್ಲ, ನಾವು ಒಳ್ಳೆ ಡಾಕ್ಟ್ರ್ ಹತ್ರ ಹೋಗಿ ತೋರಿಸ್ಕೊಂಡು ಮಾಡ್ಕೊಂಡು ಬರೋದು ಉತ್ತಮ ಆಗ್ತದೆ. ಆಮೇಲೆ ಕೆಲವೊಮ್ಮೆ ನಾವು ವಿಭಿನ್ನವಾದಂಥ ಒಂದು ಭಂಗಿಗಳಲ್ಲಿ ಕುತ್ಕೊಳ್ಳೋ ಅಭ್ಯಾಸ ಇರುತ್ತೆ ನಮಗೆ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಕಾಲು ಮೇಲೆ ಕಾಲು ಈ ಥರ ಹಾಕ್ಕೊಂಡು ತುಂಬ ನಮಗಿದು ಸಾಧಾರಣ ಅಭ್ಯಾಸ. ಈ ರೀತಿ ಕುತ್ಕೊಳ್ಳೋದ್ರಿಂದನೂ ಮಂಡಿ ನೋವು ಜಾಸ್ತಿ ಆಗೋದು ಸಹಜ. ಮತ್ತೊಂದು ಇನ್ನೊಂದು ಭಂಗಿ ನೋಡಿ, ಈ ರೀತಿ ಕುತ್ಕೊಳ್ತೀವಿ. ಈ ರೀತಿ ಕುತ್ಕೊಂಡ್ರೂ ಮಂಡಿಯ ಮೇಲೆ ಒತ್ತಡ ಜಾಸ್ತಿ ಆಗ್ತಾ ಹೋಗುತ್ತೆ. ಕುತ್ಕೊಂಡಾಗ ನಮ್ಗೇನು ಅನ್ಸಲ್ಲ, ಆಮೇಲೆ ಆಮೇಲೆ ಆ ನೀ ಜಾಯಿಂಟು ವೀಕ್ ಆಗ್ತಾ ಹೋಗುತ್ತೆ, ಅದರಿಂದನೂ ಮಂಡಿ ನೋವಾಗ್ಬೋದು. ಅಥವಾ ಯೋಗದ ಅಭ್ಯಾಸಗಳು ಮಾಡಬೇಕಾದ್ರೆ ತುಂಬ ಎಚ್ಚರ ಇರಬೇಕು. ಅಭ್ಯಾಸಗಳು ಕೆಲವೊಮ್ಮೆ ಬಾಡಿನಲ್ಲಿ ತುಂಬ ಫ್ಲೆಕ್ಸಿಬಿಲಿಟಿ ಜಾಸ್ತಿ ಆದಾಗೆ ನಾವು ಕೆಲವೊಮ್ಮೆ ಜಾಸ್ತಿ ಅಭ್ಯಾಸ ಮಾಡೋಕ್ಕೆ ಹೋಗ್ತೀವಿ, ಅದರಿಂದನೂ ಇಂಜುರಿ ಆಗೋ ಚಾನ್ಸಸ್ ಇದೆ. ಅಂದರೆ ಯೋಗ ಮಾಡೋದ್ರಿಂದ ಮಾಡಿದ್ರೆ ನಮಗೇನಾದ್ರು ತೊಂದರೆ ಆಗುತ್ತೆ ಅಂತಂತಲ್ಲ, ಓವರಾಗಿ ಮಾಡಿದ್ರೆ ಇಂಜುರಿ ಆಗುತ್ತೆ. ಯೋಗ ಅಂತಂದೆಲ್ಲ ಬೇರೆ ಯಾವುದೇ ಎಕ್ಸಸೈಸ್ ಇರ್ಬೋದು, ಇವಾಗ ವಾಕಿಂಗ್ ಇರ್ಬೋದು. ಕೆಲವರು ಇವಾಗ ಬೇಗ ವೆಯ್ಟ್ ಲಾಸ್ ಆಗಬೇಕು ಅಂತ ಹೇಳಿ ಬ್ರಿಸ್ಕ್ ವಾಕ್ ಮಾಡೋದು ಜಾಸ್ತಿ ಮಾಡ್ಕೊಂಬಿಟ್ಟಿದ್ದೀವಿ. ಬ್ರಿಸ್ಕ್ ವಾಕ್ನಲ್ಲಿ ಏನಾಗುತ್ತೆ ಅಂದರೆ ಎರಡೂ ಕಾಲಿನ ಎರಡು ಹೆಜ್ಜೆಗಳು ಸಮ ಇರಲ್ಲ. ಕೆಲವೊಮ್ಮೆ ವೇಗವಾಗಿರುತ್ತೆ, ಕೆಲವೊಮ್ಮೆ ಕಡಿಮೆ ಹೆಜ್ಜೆ ಇಡ್ತೀವಿ, ಅದು ಒಳ್ಳೆಯದಲ್ಲ. ಬ್ರಿಸ್ಕ್ ವಾಕು ಯಾರಿಗೆ ಒಳ್ಳೆಯದು ಅಂತಂದರೆ ಯಾರಿಗೆ ನೀ ತುಂಬ ಸ್ಟ್ರಾಂಗ್ ಆಗಿದೆ, ಯಾರು ಅವ್ರ ನೀ ಜಾಯಿಂಟ್ಸ್ನ ಚೆನ್ನಾಗಿ ಸ್ಟ್ರಾಂಗ್ ಮಾಡ್ಕೊಂಡಿದ್ದಾರೆ ಆ ಥರದ್ದವ್ರಿಗೆ ಬ್ರಿಸ್ಕ್ ವಾಕ್ ಹೆಲ್ಪ್ ಆಗೋದು ಆಗ್ಬೋದು. ಬಟ್ ಲಾಂಗ್ ಟರ್ಮ್ನಲ್ಲಿ ಬ್ರಿಸ್ಕ್ ವಾಕ್ ಒಳ್ಳೆಯದಲ್ಲ, ಅದರಿಂದ ಇನ್ನೂ ನೀ ಡ್ಯಾಮೇಜ್ ಆಗುತ್ತೆ ಬಿಟ್ಟರೆ ಅದರಿಂದ ಸರಿ ಮಾಡ್ಕೊಳ್ಳೋಕ್ಕಾಗಲ್ಲ. ಸೊ ನಾವು prevention is better than cure. ಸುಮ್ಮನೆ ನಾವು ಸ್ವಲ್ಪ ನೋವಿದೆ ಅಂತ ಹೇಳಿ ನಾವು ಅದನ್ನು ತಡಿಬಾರ್ದು, ಅದನ್ನು ಸರಿ ಮಾಡ್ಕೊಳ್ಳೋದು ನೋಡಬೇಕು. ಇವತ್ತು ಸ್ವಲ್ಪ ನೋವು ನಾಳೆ ದೊಡ್ಡದಾಗ್ಬೋದು, ನಾಳೆ ಆ ನೋವೇ ನಮ್ಮನ್ನು ಆರ್ಥರೈಟಿಸ್ಗೆ ಕಾರಣ ಆಗಬಹುದು, ಆಸ್ಟಿಯೋ ಆರ್ಥರೈಟಿಸು ಬರ್ಬೋದು. ಈಗ ಇತ್ತೀಚೆಗೆ ಆರ್ಥ್ರ ಆಸ್ಟಿಯೋ ಆರ್ಥರೈಟಿಸ್ ತುಂಬ ಜಾಸ್ತಿ ಆಗ್ತಾಯಿದೆ ಎಲ್ಲ ಕಡೆ. ಸೊ ಆರ್ಥರೈಟಿಸ್ ಬಂದಾಗೆ ನಾವು ಒಳ್ಳೆ ಆಹಾರ ತಗೋಬೇಕು, ಜೊತೆಯಲ್ಲಿ ರೆಸ್ಟ್ ಕೂಡ ಅದೇ ಥರ ಮಾಡಬೇಕು. Very most important, any physical activity, ಯಾವ್ದಾದ್ರು ಒಂದು ಎಕ್ಸಸೈಸ್ ಮಾಡಲೇಬೇಕು ನಮ್ಮ ಬಾಡಿಗೆ. ನಾವು ಎಕ್ಸಸೈಸ್ ಮಾಡದೆ ನಾನು ಹಾಗೆ ಸರಿ ಮಾಡ್ಕೊಳ್ತೀನಿ, ನಾನು ಎಣ್ಣೆ ಹಚ್ಕೊತೀನಿ, ನಾನು ಬೇರೆ ಏನೋ ವಿದ್ಯೆಗಳನ್ನು ಮಾಡ್ಕೊಳ್ತೀನಿ ಅಂತಂದರೆ ಅದು ಆಗಲ್ಲ. ಆಸ್ಟಿಯೋ ಆರ್ಥರೈಟಿಸಿಗೆ ಎಷ್ಟು ಎಕ್ಸಸೈಸ್ ಮಾಡ್ತೀವಿ, ಎಷ್ಟು ಯೋಗದ ಅಭ್ಯಾಸಗಳು ಮಾಡ್ತಾ ಹೋಗ್ತೀವೋ ಅಷ್ಟು ನಮ್ಮ ನೀಯನ್ನು ನಾವು ಕಾಪಾಡ್ಕೊಳ್ಬೋದು.
ಅಂತ ಹೇಳಿ ಇಂದಿನ ಇಂದಿನ ಸಂಚಿಕೆಯನ್ನು ಪ್ರಾರಂಭ ಮಾಡೋಣಂತ ಬನ್ನಿ. ನಮಸ್ಕಾರ. ಈಗ ಪ್ರಾಣಾಯಾಮದ ಅಭ್ಯಾಸ. ಎರಡೂ ಕೈಗಳು ಚಿನ್ಮುದ್ರೆ. ಈಗ ನಾವು ಕಪಾಲಭಾತಿ, ಇದು ಒಂದು ಕ್ರಿಯೆ, ಕ್ಲೆನ್ಸಿಂಗ್ ಟೆಕ್ನಿಕ್. ಹೇಗೆ ಮಾಡಬೇಕು ಅಂದರೆ, ಮೂಗಿಂದ ಉಸಿರು ತಗೊಳ್ಬೇಕು, ವೇಗವಾಗಿ ಉಸಿರನ್ನು ಮೂಗಿನ ಮುಖಾಂತರವೇ ಬಿಡಬೇಕು. ಉಸಿರು ಬಿಡಬೇಕಾದ್ರೆ ಹೊಟ್ಟೆ ಭಾಗವನ್ನು ಎಳ್ಕೋಬೇಕು ಒಳಕ್ಕೆ, ಕ್ಷಿಪ್ರವಾಗಿ ಒಳಕ್ಕೆ ಎಳ್ಕೊಂಡು ಮೂಗಿನ ಮುಖಾಂತರ ಉಸಿರನ್ನು ಹೊರಕ್ಕೆ ಬಿಡಬೇಕು. ಹೊಟ್ಟೆ ಯಾವಾಗ ಲೂಸ್ ಬಿಡ್ತೀರೋ ಗಾಳಿ ತಾನಾಗೆ ಒಳಕ್ಕೆ ಹೋಗುತ್ತೆ. ಒಮ್ಮೆ ನಿಧಾನಕ್ಕೆ ಉಸಿರು ತಗೊಳ್ಳಿ, ಪೂರ್ತಿ ಉಸಿರನ್ನು ಬಿಟ್ಬಿಡಿ. ಮತ್ತೆ ಉಸಿರು ತಗೊಳ್ಳಿ. ನೀವು ಯಾವಾಗ ಪ್ರಾರಂಭ ಅನ್ನಿಸ್ತದೋ ಉಸಿರು ಬಿಡೋದ ಕಡೆ ಗಮನ ಕೊಡ್ತಾ ಹೋಗಿ. ಉಸಿರು ಬಿಟ್ಟಾಗೆ ಹೊಟ್ಟೆ ಮಾಂಸಖಂಡಗಳು ಒಳಗೋಗ್ಬೇಕು. ಉಸಿರು ನೀವು ಹೊಟ್ಟೆ ಯಾವಾಗ ಬಿಡ್ತೀರೋ ಗಾಳಿ ತಾನಾಗೆ ಒಳಗೆ ಹೋಗುತ್ತೆ. ಮುಖದಲ್ಲಿ ಯಾವುದೇ ಥರದ ಬಿಗಿತ ಇರಬಾರ್ದು, ಭುಜಗಳಲ್ಲೂ ಬಿಗಿತ ಇರಬಾರ್ದು. ಒಂದು ನಿಮಿಷ ಅಷ್ಟು ಅಭ್ಯಾಸವನ್ನು ಮಾಡಿ. ಒಂದು ನಿಮಿಷದಲ್ಲಿ ಏನಿಲ್ಲ ಅಂದರೂ ಒಂದು ಅರವತ್ತು ಸತಿ ಮಾಡ್ಬೋದು. ಪ್ರಾರಂಭದಲ್ಲಿ ಆಗಲ್ಲ, ಒಂದು ಇಪ್ಪತ್ತು ಇಪ್ಪತ್ತೈದು ಸತಿ ಮಾಡಿ ಸ್ವಲ್ಪ ವಿಶ್ರಮಿಸಿ ತಿರುಗಿ ಮತ್ತೆ ಪ್ರಾರಂಭ ಮಾಡ್ಕೊಳ್ಳೋದು. ಅಭ್ಯಾಸ ಆಗ್ತಾ ಆಗ್ತಾ ಒಂದು ನಿಮಿಷ ಮಟ್ಟಕ್ಕೆ ಬರಬೇಕು. ನಿಧಾನವಾಗಿ ನಿಲ್ಲಿಸಿ. ಯಾವಾಗ ನಿಲ್ಲಿಸ್ತೀವೋ ಒಂದು ಸ್ವಲ್ಪ ಕ್ಷಣಗಳು ಉಸಿರು ಒಳಗೂ ಹೋಗಲ್ಲ, ಹೊರಗೂ ಬರಲ್ಲ. ಅದನ್ನು ಕೇವಲ ಕುಂಭಕ ಅಂತಾರೆ.
ಇಂಗ್ಲೀಷಲ್ಲಿ ಸಸ್ಪೆನ್ಷನ್ ಆಫ್ ಬ್ರೆತ್, ಉಸಿರು ನಿಂತೋಗಿರೋ ಥರ ಒಂದು ಅನುಭವ ಆಗುತ್ತೆ. ಅದಾದ ನಂತರ ನಿಧಾನಕ್ಕೆ ಉಸಿರು ಒಳಗೆ ಹೋಗುತ್ತೆ, ಉಸಿರು ಹೊರಗೆ ಬರುತ್ತೆ. ಉಸಿರು ಬಿಡಬೇಕಾದ್ರೆ ಗಮನ ಕೊಡಬೇಕು. ತಲೆಯ ಭಾಗದಲ್ಲಿ ಪೂರ್ತಿ ವಿಶ್ರಾಂತಿಯ ಒಂದು ಅನುಭವ, ತುಂಬ ಹಗುರಾಗ್ತಾ ಹೋಗುತ್ತೆ, ಅದರ ಅನುಭವ ಆಗಬೇಕು ನಿಮಗೆ. ಈಗ ಸೂರ್ಯ ನಮಸ್ಕಾರದ ಅಭ್ಯಾಸ. ಸೂರ್ಯ ನಮಸ್ಕಾರ, ಸೂರ್ಯ ಅಂದರೆ ಭಗವಂತ, ಸೂರ್ಯ ಭಗವಂತ, ಅವರಿಗೆ ಕೊಡುಗೆಯನ್ನು ಯೋಗದ ಮುಖಾಂತರವನ್ನು ಕೊಡ್ತಾ ಹೋಗೋಣಂತೆ. ಮಾಡುವ ವಿಧಾನ, ಮ್ಯಾಟಿಗೆ ಮುಂಬದಿಯಲ್ಲಿ ನಿಂತ್ಕೊಳ್ಳಿ, ಎರಡೂ ಪಾದಗಳನ್ನು ಜೋಡಿಸ್ಬೇಕು, ಎರಡೂ ಕೈಗಳು ಪಕ್ಕದಲ್ಲಿರಲಿ. ಈಗ ನಿಧಾನಕ್ಕೆ ನಮಸ್ಕಾರಾಸನ, ಎರಡೂ ಕೈ ನಮಸ್ಕಾರ. ಮೊಣಕಾಲನ್ನು ಸ್ವಲ್ಪ ಮಡಚಬೇಕು, ಸೊಂಟ ಭಾಗವನ್ನು ಸ್ವಲ್ಪ ಮುಂದಕ್ಕೆ ತಳ್ಳಿ ಎರಡೂ ಕೈಗಳನ್ನು ಮೇಲಕ್ಕೆ. ಉಸಿರನ್ನು ತಗೊಳ್ತಾ ಕೈ ಮೇಲೆ, ಕೈ ಬೆರಳು ಕಡೆ ಗಮನ ಕೊಡಿ. ಒಮ್ಮೆ ಉಸಿರು ತಗೊಳ್ಳಿ, ಉಸಿರನ್ನು ಬಿಡ್ತಾ ಮುಂದಕ್ಕೆ ಬಗ್ಗಿ. ಪಾದ ಹಸ್ತಾಸನ, ಎರಡೂ ಕೈ ಪಾದದ ಪಕ್ಕದಲ್ಲಿ, ತಲೆಯನ್ನು ಕೆಳಕ್ಕೆ. ಏಕಪಾದ ಪ್ರಸರಣಾಸನ, ಬಲಗಾಲು ಹಿಂದಕ್ಕೆ, ಉಸಿರನ್ನು ತಗೊಳ್ತಾ ಅಂಗೈನೆಲ್ಲ ಕೂರಬೇಕು. ಉಸಿರನ್ನು ಬಿಡ್ತಾ ಎರಡೂ ಕಾಲನ್ನು ಹಿಂದಗಡೆ ಜೋಡಿಸಿ ದ್ವಿಪಾದ ಪ್ರಸರಣಾಸನ. ಸೊಂಟದ ಭಾಗ ಭೂಮಿಗೆ ಸಮಾನಾಂತರ. ಉಸಿರನ್ನು ತಗೊಂಡು ಉಸಿರನ್ನು ಬಿಡ್ತಾ ಅಷ್ಟಾಂಗ ನಮಸ್ಕಾರಾಸನ. ಮೊಣಕಾಲು, ಎದೆ, ಗಲ್ಲವನ್ನು ನೆಲಕ್ಕಿಡಿ, ಕಾಲು ಬೆರಳು ಬಿಡಿ. ಉಸಿರನ್ನು ತಗೊಳ್ತಾ ಭುಜಂಗಾಸನ, ಎರಡು ಕೈಗಳು ನೇರ ಮಾಡ್ಕೊಂಡು ಬನ್ನಿ, ಮುಂದೆ ನೋಡಿ. ಉಸಿರನ್ನು ತಗೊಂಡು ಉಸಿರು ಬಿಡ್ತಾ ಅಧೋಮುಖ ಶ್ವಾನಾಸನ. ಕಾಲು ಬೆರಳು ಜೋಡಿಸ್ಬೇಕು, ಪಾದ ಒತ್ತಿ ಹಿಮ್ಮಡಿ ಒತ್ತಬೇಕು, ಸೊಂಟದ ಭಾಗವನ್ನು ಚೆನ್ನಾಗಿ ಚಾಚಿ ತಲೆಯನ್ನು ಕೆಳಕ್ಕೆ. ಏಕಪಾದ ಪ್ರಸರಣಾಸನ, ಬಲಗಾಲು ಎರಡೂ ಕೈ ಮಧ್ಯಕ್ಕೆ, ಎಡ ಮೊಣಕಾಲನ್ನು ಕೆಳಕ್ಕೆ ಬಿಡಿ, ಅಂಗೈಯನ್ನು ಒತ್ತಬೇಕು. ಪಾದ ಹಸ್ತಾಸನ, ಎರಡೂ ಕಾಲು ಮುಂದಕ್ಕೆ, ಉಸಿರನ್ನು ಬಿಡುತ್ತಾ ಅಂಗೈಯನ್ನು ಒತ್ತಿ ತಲೆಯನ್ನು ಒಳಕ್ಕೆ. ಮುಂದಿನ ಅಭ್ಯಾಸವನ್ನು ನೋಡೋಣಂತೆ. ಈ ಮುಂದಿನ ಅಭ್ಯಾಸಕ್ಕೆ ನಮಗೆ ಒಂದು ಬೆಡ್ಶೀಟ್ ಬೇಕಾಗುತ್ತೆ. ಬೆಡ್ಶೀಟನ್ನು ಈ ರೀತಿ ಮಡಚ್ಕೊಂಡು ನೆಲದ ಮೇಲಿಟ್ಟು ಟೈಟಾಗಿ ಸುತ್ತಬೇಕು. ಗುಂಡಕ್ಕೆ ಪೂರ್ತಿ ಬೆಡ್ಶೀಟನ್ನು ಸುತ್ತಿ, ಈ ಸುತ್ತಿರೋ ಬೆಡ್ಶೀಟನ್ನು ಈ ಮೊಣಕಾಲು, ಎರಡೂ ಮೊಣಕಾಲಿನ ಮಧ್ಯಭಾಗದಲ್ಲಿ ಜೋಡಿಸ್ಬೇಕು. ಈ ರೀತಿ ಎರಡು, ಈ ಕಾಲ್ಗೂ ಬರಬೇಕು, ಈ ಕಾಲ್ಗೂ ಬರಬೇಕು. ಈ ರೀತಿ ಮಧ್ಯದಲ್ಲಿ ಜೋಡಿಸಿ ಕೈ ಎರಡು ಹಿಂದೆಗಡೆ ಇಟ್ಕೊಳ್ಳಿ.
ಬಲಕಾಲು ಮತ್ತು ಎಡ ಎರಡೂ ಮೊಣಕಾಲುಗಳಿಂದ ಆ ಬೆಡ್ಶೀಟನ್ನು ಗಟ್ಟಿಯಾಗಿ ಒತ್ತಬೇಕು. ಬಲಬದಿಯಿಂದ ಮತ್ತು ಎಡಬದಿಯಿಂದನೂ ಒತ್ತಬೇಕು. ಆದಷ್ಟು ಬೆರಳು ಒಳಮುಖವಾಗಿ ತಗೊಳ್ಳಿ. ಇಲ್ಲೇ ಒಂದು ಹತ್ತು ಸೆಕೆಂಡ್ ಇರಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ವಿಶ್ರಾಂತಿ. ಈ ರೀತಿ ಇದನ್ನು ಮತ್ತೆ ಇನ್ನೊಂದು ಎರಡು ಸತಿ ಮಾಡೋಣಂತೆ. ನೋಡಿ, ಉಸಿರನ್ನು ತಗೊಳ್ತಾ ಈ ಬೆಡ್ಶೀಟನ್ನು ಎರಡು ಕಾಲಿಂದ ತಳ್ಳಬೇಕು ಒಳಮುಖವಾಗಿ. ಇದು ಬಲಬದಿಯಿಂದ ತಳ್ಳಬೇಕು, ಇದು ಈ ಕಡೆ ಎಡಬದಿಯಿಂದನೂ ತಳ್ತಾ ಹೋಗಬೇಕು. ಕೈ ಎರಡು ಹಿಂದೆ, ಕಾಲು ನೋಡಿ ಸೊಟ್ಟ ಹೋಗಬಾರ್ದು, ಒಳಮುಖವಾಗಿ ತಗೊಳ್ತಾ ಹೋಗಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಈ ಅಭ್ಯಾಸಗಳು ಪ್ರಾರಂಭದಲ್ಲಿ ಮಾಡಬೇಕಾದ್ರೆ ನಮಗೆ ಒಂದು ಸ್ವಲ್ಪ ಇದು ಕಷ್ಟ ಅನ್ನಿಸ್ಬೋದು. ಒಂದು ಪ್ರತಿ ಮೂರು ಮೂರು ಸತಿನೇ ಅಭ್ಯಾಸ ಮಾಡ್ತಾ ಕ್ರಮೇಣ ಒಂದೊಂದೇ ಸಂಖ್ಯೆಯನ್ನು ಜಾಸ್ತಿ ಮಾಡ್ತಾ ಹೋದರೆ ಒಳ್ಳೆಯದು. ಹತ್ತು ಸತಿ ಮಾಡೋ ಮಟ್ಟಕ್ಕೆ ನಾವು ಬರಬೇಕು. ಈಗ ಇನ್ನೊಂದು ಸತಿ ಮಾಡ್ತೀವಿ. ಇದೇ ಬೆಡ್ಶೀಟ್ ಇದೇ ರೀತಿಯಲ್ಲಿ ಇಟ್ಕೊಳ್ತೀರಿ. ಎರಡೂ ಮೊಣಕಾಲುಗಳಿಂದ ಆ ಬೆಡ್ಶೀಟನ್ನು ತಳ್ಳಬೇಕು ಒಳಮುಖವಾಗಿ. ಇಲ್ಲಿ ಸ್ವಲ್ಪ ತೊಡೆ ಮೇಲಕ್ಕೆ ಏಳುತ್ತೆ, ಪರವಾಗಿಲ್ಲ. ಆದಷ್ಟು ಬೆರಳು ಒಳಮುಖವಾಗಿ ತಗೊಳ್ಳೋ ಪ್ರಯತ್ನ ಮಾಡಿ. ಕೈಗಳೆರಡು ಹಿಂದೆ ಇಟ್ಕೊಳ್ಳಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ವಿಶ್ರಾಂತಿ. ಈ ಅಭ್ಯಾಸ ಮಾಡಬೇಕಾದ್ರೆ ಒಂದು ಗಮನ ಕೊಡಬೇಕು. ಈ ತೊಡೆ ಮಾಂಸಖಂಡಗಳಲ್ಲಿ, ಈ ಭಾಗದ ತೊಡೆ ಮಾಂಸಖಂಡಗಳಲ್ಲಿ ಸ್ವಲ್ಪ ನಮಗೆ ಒಂಥರ ಬರ್ನಿಂಗ್ ಸೆನ್ಸೇಷನ್, ಅಂದರೆ ಸ್ವಲ್ಪ ಉರಿತ. ಅಂದರೆ ಅದೇನಕ್ಕಾಗುತ್ತೆ ಅಂತಂದರೆ ಈ ಮಾಂಸಖಂಡಗಳನ್ನು ಎರಡು ಬದಿಯಿಂದ ಒತ್ತಿದಾಗೆ ನಮಗೆ ಈ ಭಾಗದಲ್ಲೆಲ್ಲ ಎಳಿತ ಜಾಸ್ತಿ ಆಗ್ತಾ ಹೋಗುತ್ತೆ. ಆ ಎಳಿತದೆ ನಮಗೆ ಸ್ವಲ್ಪ ಆ ಬರ್ನಿಂಗ್ ಸೆನ್ಸೇಷನ್ ಫೀಲ್ ಆಗುತ್ತೆ, ಬಿಟ್ಟರೆ ಸುಟ್ಟೇನು ಹೋಗಲ್ಲ, ಆರಾಮಾಗಿ ಇರ್ತವೆ ಕಾಲು. ಈ ಎಲ್ಲ ಅಭ್ಯಾಸಗಳು ನಾವು ಪ್ರತಿನಿತ್ಯ ಅಭ್ಯಾಸ, ಇದು ಬಹಳ ಸೂಕ್ಷ್ಮವಾದಂಥ ಅಭ್ಯಾಸಗಳು. ಈ ಅಭ್ಯಾಸಗಳು ದಿನ ಮಾಡ್ತಾ ಹೋದರೆ ನಮ್ಮ ಕಾಲಿಗೆ ಕ್ರಮೇಣ ಶಕ್ತಿ ಬರುತ್ತೆ. ಇವತ್ತು ನನಗೆ ಮೊಣಕಾಲು ನೋವು ಬಂದಿದೆ ಅಂತಂದರೆ ನಾಳೆಗೆ ನಾನು ಸರಿ ಹೋಗ್ತೀನಿ ಅಂತಿಲ್ಲ. ಇದನ್ನು ಮಾಡ್ತಾ ಹೋದರೆ ಒಂದು ತಿಂಗಳು ಎರಡು ತಿಂಗಳಿಗೆ ಸ್ವಲ್ಪ ನಿಮ್ಮ ವಾಕಿಂಗಲ್ಲೂ ಡಿಫ್ರೆನ್ಸ್ ಬರ್ತಾ ಹೋಗ್ತದೆ. ನೀವಿನ್ನೂ ಚೆನ್ನಾಗಿ ಇಂಪ್ರೂವ್ನೂ ಆಗ್ತೀರಿ. ಈಗ ನೆಕ್ಸ್ಟು ಯಾರಿಗೆ ಇಲ್ಲಿವರೆಗೆ ನನಗೆ ಮಾಡಲಿಕ್ಕಾಯಿತು, ಇನ್ನು ಸ್ವಲ್ಪ ನಾನು ಮಾಡಬಲ್ಲೆ ಅಂತ ಅನ್ಸೋರಿಗೆ ಬಲ ಕಾಲನ್ನು ಈ ರೀತಿ ಮಡಚ್ಕೊಳ್ಳಿ. ಆದರೆ ಮಡಚಿ, ತೀರಾ ನೋವಿದ್ದರೆ ಮಾಡಲಿಕ್ಕೆ ಹೋಗಬಾರ್ದು, ಇಷ್ಟೂ ಮಾಡಬಾರ್ದು. ಸ್ವಲ್ಪ ನೋವಿದೆ ಮಾಡೋಕ್ಕಾಗುತ್ತೆ ಅನ್ನೋರು ಸ್ವಲ್ಪ ಈ ರೀತಿ ಈ ರೀತಿ ಮಡಚಿ ನೋಡಿ. ಇದು ನೋಡೋದಕ್ಕೆ ಈ ಬಲಕಾಲಿನ ಅಂಗಾಲು ಈ ಮಂಡಿಯಿಂದ ಒಂದು ಸ್ವಲ್ಪ ಮೇಲೆ ತೊಡೆಯ ಮೇಲೆ ಇಟ್ಕೊಂಡಿದ್ದೀನಿ, ಎಡಗಾಲನ್ನ ತೊಡೆಯ ಮೇಲೆ. ಮತ್ತು ಕಾಲನ್ನ ಹಿಂಗಿಟ್ಕೊಳ್ಳಿ. ಇಲ್ಲಿ ಉಸಿರನ್ನು ತಗೊಳ್ಳಿ, ಮೊದಲೇ ಉಸಿರು ತಗೊಳ್ಳಿ. ಉಸಿರು ಬಿಡ್ತಾ ಕಾಲನ್ನ ಎಳ್ಕೊಳ್ಳಿ ಒಳಕ್ಕೆ, ಪೂರ್ತಿ ಎಳ್ಕೊಳ್ಳಿ. ಈ ಪೃಷ್ಠದ ಭಾಗದಲ್ಲಿ ಎಳಿತಾ ಬರುತ್ತೆ ಇಲ್ಲಿ. ಹಾಗೆ ಉಸಿರನ್ನು ಬಿಡ್ತಾ ನಿಧಾನಕ್ಕೆ ನೋಡಿ, ಇಲ್ಲಿ ಮಂಡಿ ಇಲ್ಲಿದೆ, ಮಂಡಿಯಿಂದ ಸ್ವಲ್ಪ ಹಿಂದೆ ನಿಧಾನಕ್ಕೆ ತಳ್ಳಿ ಕೆಳಗಡೆಗೆ. ಈ ತೊಡೆಯ ಸಂದೆಯಲ್ಲಿ ಎಳಿತಾ ಬರಬೇಕು. ಮತ್ತೆ ಉಸಿರು ತಗೊಳ್ತಾ ಉಸಿರು ಬಿಡ್ತಾ ಮೇಲೆ ಕೇಳ್ಕೊಳ್ಳಿ, ಪೃಷ್ಠದ ಭಾಗದಲ್ಲಿ ಎಳಿತಾ ಬರುತ್ತೆ ಇಲ್ಲಿ. ಉಸಿರನ್ನು ತಗೊಳ್ತಾ ಈ ಮುಂದಿನ ಅಭ್ಯಾಸ ಯಾರಿಗೆ ಮಂಡಿ ನೋವು ತುಂಬ ಜಾಸ್ತಿ ಇಲ್ಲ, ಸ್ವಲ್ಪ ಕಡಿಮೆ ಇದೆ, ಸ್ವಲ್ಪ ಅಲ್ಲಿ ಇಲ್ಲಿ ನೋವು ಅವಾಗವಾಗ ಬರ್ತಾ ಇರುತ್ತೆ, ಆ ಥರದ್ದವರು ಮಾಡೋದು ಒಳ್ಳೆಯದು. ಬಲಗಾಲನ್ನ ಈ ರೀತಿ ಮಡಚಬೇಕು. ಈ ಬಲಗಾಲು ಮಡಚಿರೋ ಕಾಲನ್ನು ಎಡಕಾಲನ್ನ ಮಂಡಿಯಿಂದ ಸ್ವಲ್ಪ ಮೇಲೆ, ಅಂದರೆ ತೊಡೆಯ ಮೇಲ್ಗಡೆ ಇಡಿ. ಎರಡು ಕೈ ಬೆರಳನ್ನು ಕೂಡಿಸಿ ಮಂಡಿಯಿಂದ ಕೆಳಭಾಗದಲ್ಲಿ ಇಟ್ಕೊಳ್ಳಿ. ಬೆನ್ನು ನೇರ ಇರಲಿ, ಹಿಂಗೆ ಕೂತ್ಕೋಬಾರ್ದು. ಬೆನ್ನು ಗೂನ್ ಮಾಡಿ ಸ್ವಲ್ಪ ಎದೆ ಎತ್ತಿ ಮೇಲಕ್ಕೆ ನಿಧಾನಕ್ಕೆ ಕಾಲನ್ನು ಎಳ್ಕೊಳ್ಬೇಕು ಒಳಕ್ಕೆ. ಈ ಪೃಷ್ಠದ ಕೆಳಭಾಗದಲ್ಲಿ ಚಾಚುವಿಕೆಯನ್ನು ಗಮನಿಸ್ತಾ ಹೋಗಿ. ಮತ್ತೆ ಉಸಿರು ತಗೊಳ್ಳಿ, ನಿಧಾನಕ್ಕೆ ಕಾಲನ್ನು ಕೆಳಕ್ಕೆ ತಳ್ತಾ ಹೋಗಬೇಕು. ಈ ರೀತಿ ತಳ್ಳಬೇಕಾದ್ರೆ ತೊಡೆಯ ಸಂಧಿಗಳನ್ನು ಗಮನಿಸ್ತಾ ಹೋಗಬೇಕು. ಕೈ ಬೆರಳು ಜೋಡಿಸಿ ಹೀಗೆ ಉಸಿರನ್ನು ಬಿಡ್ತಾ ಒಳಕ್ಕೆ ಎಳ್ಕೊಳ್ಳಿ. ಉಸಿರನ್ನು ತಗೊಳ್ತಾ ಮೇಲ್ಗಡೆಯಿಂದ ಕೆಳಮುಖವಾಗಿ ತಳ್ತಾ ಹೋಗಿ. ನೋಡಿ, ಇದನ್ನು ಅಭಿ ಈ ಅಭ್ಯಾಸ ಮಾಡಬೇಕಾದ್ರೆ ಮತ್ತೊಂದು ಕಾಲು ಈ ರೀತಿ ಮಲಗಬಾರ್ದು, ಆದಷ್ಟು ಕಾಲು ಎಚ್ಚರವಾಗಿರಬೇಕು. ಇನ್ನೊಂದು ಸತಿ ಮಾಡೋಣಂತೆ. ಎದೆ ಮಧ್ಯಭಾಗ ಮೇಲಕ್ಕೆತ್ತಿ ಉಸಿರನ್ನು ಬಿಡ್ತಾ ಕಾಲು ಒಳಕ್ಕೆ, ಉಸಿರನ್ನು ತಗೊಳ್ತಾ ಕೆಳಮುಖವಾಗಿ ತಳ್ತಾ ಹೋಗಿ. ನಂತರ ಕಾಲನ್ನು ಬದಲಾಯಿಸೋಣಂತೆ. ಈಗ ಎಡ ಕಾಲನ್ನು ಮಡಚಬೇಕು. ನೋಡ್ಕೊಳ್ಳಿ, ಈ ಎಡಗಾಲನ್ನ, ಈ ಬಲಗಾಲು ಮೊಣಕಾಲು ಇಲ್ಲಿದೆ, ಎಡ ಕಾಲಿನ ಪಾದ ಪಾದದ ಸ್ವಲ್ಪ ಮೇಲ್ಭಾಗ, ಇದನ್ನು ಆ್ಯಂಕಲ್ ಜಾಯಿಂಟ್ ಅಂತ ಕರಿತೀವಿ. ಈ ಭಾಗ ಮಂಡಿಯಿಂದ ಸ್ವಲ್ಪ ಮೇಲಿಟ್ಕೊಳ್ಳಿ ಹೀಗೆ. ಕಾಲು ಬೆರಳು ಒಳಮುಖವಾಗಿ ತಗೋಬೇಕು, ಬೆನ್ನು ಕುಸಿಬಾರ್ದು. ಎದೆ ಮಧ್ಯಭಾಗ ಮೇಲಕ್ಕೆತ್ತಬೇಕು. ಕೈ ಬೆರಳನ್ನು ಜೋಡಿಸಿ ಈ ರೀತಿ ಕೈಯನ್ನು ಹಿಡ್ಕೊಳ್ಳಿ. ಉಸಿರನ್ನು ತಗೊಳ್ಳಿ, ಉಸಿರನ್ನು ಬಿಡ್ತಾ ಕಾಲನ್ನು ಒಳಮುಖವಾಗಿ ಎಳ್ಕೊಳ್ಬೇಕು ಹೀಗೆ. ನಂತರ ಉಸಿರನ್ನು ತಗೊಳ್ತಾ ನಿಧಾನಕ್ಕೆ ಕೆಳಮುಖವಾಗಿ ತಳ್ತಾ ಹೋಗಬೇಕು. ತಳ್ಳಬೇಕಾದ್ರೆ ತೊಡೆಯ ಸಂಧಿಯ ಭಾಗವನ್ನು ಗಮನಿಸ್ತಾ ಹೋಗಿ. ನಿಧಾನಕ್ಕೆ ಉಸಿರನ್ನು ಬಿಡ್ತಾ ಒಳಕ್ಕೆ, ಉಸಿರನ್ನು ತಗೊಳ್ತಾ ಕೆಳಕ್ಕೆ, ಉಸಿರನ್ನು ಬಿಡ್ತಾ ಒಳಗೆ ತಗೊಳ್ಳಿ, ಉಸಿರನ್ನು ಬಿಡ್ತಾ ಸರಿ ತಗೊಳ್ತಾ ಕೆಳಕ್ಕೆ ತಳ್ತಾ ಹೋಗಬೇಕು. ನಂತರ ಬಿಡಿ.
ಯಾರಿಗೆ ಇನ್ನೂ ಸ್ವಲ್ಪ ನಾನು ಇನ್ನೂ ಚೆನ್ನಾಗಿ ಅಭ್ಯಾಸ ಮಾಡಲಿಕ್ಕಾಗತ್ತೆ ನನ್ನ ಅಂಥವ್ರು ಏನು ಮಾಡಬೇಕು, ಎರಡೂ ಕಾಲು ಪಾದಗಳನ್ನು ಜೋಡಿಸ್ಬೇಕು ಹೀಗೆ. ಇದಕ್ಕೆ ಬದ್ಧ ಕೋಣಾಸನ ಅಂತ ಕರೀತಾರೆ. ಎರಡೂ ಕೈಗಳನ್ನು ಈ ಮಂಡಿ ಮತ್ತು ಈ ಮಂಡಿ ಕೆಳಭಾಗ ಕೆಳಭಾಗದಲ್ಲಿ ಇಟ್ಕೊಳ್ಳಿ. ಮುಂದಕ್ಕೆ ನೋಡಿ, ಬೆನ್ನೇರ, ಬೆನ್ನು ಗೂನಾಗಬಾರ್ದು, ನೇರವಾಗಿ ಇಟ್ಕೊಳ್ಳಿ. ನಿಧಾನಕ್ಕೆ ಉಸಿರನ್ನು ಬಿಡ್ತಾ ಎರಡೂ ಕಾಲನ್ನು ಜೋಡಿಸ್ಬೇಕು. ಉಸಿರನ್ನು ತಗೊಳ್ತಾ ನಿಧಾನಕ್ಕೆ ಕೆಳಕ್ಕೆ ತಳ್ತಾ ಹೋಗಬೇಕು. ಮತ್ತು ಉಸಿರನ್ನು ಬಿಡ್ತಾ ಎರಡೂ ಮೊಣಕಾಲುಗಳನ್ನು ಜೋಡಿಸಿ ಉಸಿರನ್ನು ತಗೊಳ್ತಾ ಕೆಳಮುಖವಾಗಿ ತಳ್ಳಿ. ಉಸಿರನ್ನು ಬಿಡ್ತಾ ಎರಡೂ ಮೊಣಕಾಲುಗಳನ್ನು ಜೋಡಿಸಿ ಮತ್ತು ಉಸಿರನ್ನು ತಗೊಳ್ತಾ ನಿಧಾನವಾಗಿ ಎರಡೂ ಕಾಲುಗಳನ್ನು ತಳ್ಳಿ. ಈ ರೀತಿ ಐದರಿಂದ ಹತ್ತು ಸತಿ ಮಾಡೋದು ಒಳ್ಳೆಯದು. ನಂತರ ಎರಡೂ ಕಾಲುಗಳನ್ನು ಮುಂದಕ್ಕೆ ಚಾಚಿ ಕಾಲುಗಳೆರಡು ಮಡಚಬೇಕು. ವಿಶ್ರಾಂತಿ. ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀವಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ತೆ.